ಶಾರೀರಿಕವಾಗಿ ಹತ್ತದೆ ಇದ್ರೂ ಮನಸ್ಸಿನಿಂದ ಹತ್ತಕ್ಕೆ ಲಭ್ಯ ಇದೆ. ನಾನಾಗಲೇ ಹೇಳಿದಾಗೆ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ, ಮನಸ್ಸೇನೆ. ಎಲ್ಲ ಧರ್ಮದರ್ಶಿಗಳು ಮೆಟ್ಲು ಹತ್ತಾ ಇದ್ದಾರೆ, ದಿವ್ಯಾಭರಣನ ಮೇಲಕ್ಕೆ ಹೋಗ್ತಾ ಇದೆ, ಭಗವಂತನಿಗೆ ಸಲ್ಲಿಸ್ತಾ ಇದ್ದಾರೆ. ಯಾಕೆಂದರೆ makara jyothiಯ ಕ್ಷಣಗಳ ಹತ್ತತ್ರ ಬರ್ತಾ ಇದೆ. ಒಳ್ಳೆ ಅತ್ಯಂತ ಶ್ರೇಷ್ಠವಾದಂಥ ಗಂಧದ ಪೆಟ್ಟಿಗೆಯಲ್ಲಿ, ಶ್ರೀಗಂಧದ ಪೆಟ್ಟಿಗೆಯಲ್ಲಿ ಈ ದಿವ್ಯಾಭರಣಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ. ಅತ್ಯಂತ ಶ್ರೇಷ್ಠವಾದಂಥ ಸುಗಂಧ ಪೆಟ್ಟಿಗೆಯಲ್ಲಿ, ಶ್ರೀಗಂಧದ ಪೆಟ್ಟಿಗೆಯಲ್ಲಿ ದಿವ್ಯಾಭರಣ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ ವಾ, ನೋಡಿ ಜನದ ಆನಂದವೇ ಆನಂದ. ಅದಕ್ಕೆ ಪುಷ್ಪವೃಷ್ಟಿ ಆಗ್ತಾ ಇದೆ ದಿವ್ಯಾಭರಣಕ್ಕೆ. ಅನೇಕರು ಹಾರ ಹಾಕ್ತಾ ಇದ್ದಾರೆ, ಪುಷ್ಪವೃಷ್ಟಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಪುಷ್ಪ ಮುಟ್ಟಿರೋ ನಾನು ಧನ್ಯನಾದೆ ಅನ್ಕೋತಾ ಇದ್ದಾರೆ. ನಾವು ಮನಸ್ಸಿನಿಂದ ಅದೇ ಧಾರಣೆ ಮಾಡ್ಕೊಳ್ಳೋಣ ದಿವ್ಯಾಭರಣ ಅಲ್ವಾ. ನಮಗಳು ಅಷ್ಟೇ ನಮ್ಮ ನಮ್ಮ ಮನೆ ಹತ್ತಿರ ಇರುವಂಥ ದೇವರು, ಒಬ್ಬ ದೇವ್ರನ್ನ ಯಾರು ಎತ್ಕೊಳ್ಳೋಕೆ ಕೊಟ್ಟರೆ ಎಷ್ಟು ಆನಂದ ಆಗುತ್ತೆ ನಮಗೆ. ನಾವು ದೇವ್ರನ್ನ ಹೊತ್ಕೊಂಡು ಹೋದ್ವಿ, ಉತ್ಸವ ತೊಗೊಂಡು ಹೋದ್ವಿ, ದೇವ್ರನ್ನ ಮುಟ್ಟಿದ್ವಿ, ಚಾಮರ ಬೀಸಿದ್ವಿ, ಅವನ ಪಾದಕ್ಕೆ ಕೈಲಿಟ್ಕೊಂಡ್ವಿ, ಧನ್ಯರು ನಾವು ಅಂತೀವಿ. ಹಾಗೇ ಇದು ಭಗವಂತನಿಗೆ ಸಲ್ಲಿಸುವಂಥ ದಿವ್ಯಾಭರಣವನ್ನು ತಾವು ಪೂಜೆ ಮಾಡುವಂಥದ್ದು, ಮುಟ್ಟುವಂಥದ್ದು, ಸ್ಪರ್ಶ ಮಾಡುವಂಥದ್ದು, ಅದನ್ನು ದರ್ಶನ ಮಾಡುವಂಥದ್ದು ಎಲ್ಲ ಪೂರ್ವಜನ್ಮದ ಸುಕೃತ. ನೋಡಿ ಹತ್ತಿರಕ್ಕೆ ಬಂತು, ಇವಾಗ ಪೀಠದ ಹತ್ತಿರಕ್ಕೆ ಬಂತು. ಎಲ್ಲ ಅಲ್ಲಿಂದಲೇ ನಾವು ಕೈ ಮುಗಿಯೋಣ, ಇಲ್ಲಿಂದಲೇ ಭಗವಂತನಿಗೆ. ನೋಡಿ ಒಳಗಡೆ ಪ್ರವೇಶ ಮಾಡುತ್ತೆ ದಿವ್ಯಾಭರಣ. ಚತುರ್ಮುಖ ಬ್ರಹ್ಮದೇವರು ದೇವತೆಗಳು ಹೇಳ್ತಾರೆ, ನಖ್ಯ ಪುಣ್ಯಾವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನಾಂ ಭಕ್ತಿರ್ಭವತಿ ಗೋವಿಂದೇ ಸ್ಮರಣಂ ಕೀರ್ತನಂ ತಥಾ. ಯಾರಿಗೆ ಜನ್ಮಾಂತರದಲ್ಲಿ ಪುಣ್ಯವೇ ಇಲ್ವೋ ಇಂಥ ದೃಶ್ಯ ನೋಡೋಕ್ಕೆ ಆಗಲ್ಲ ಅಂತಾರೆ. ಇಂಥ ದೃಶ್ಯ ನೋಡಬೇಕಾದ್ರೆ, ಭಗವಂತನ ದರ್ಶನ ಆಗಬೇಕಾದ್ರೆ, ಭಗವಂತನ ನಾಮ ಕೇಳಬೇಕಾದ್ರೆ, ಭಗವಂತನ ಸ್ತುತಿ ಮಾಡಬೇಕಾದ್ರೆ, ಬಾಯಲ್ಲಿ ಸ್ವಾಮಿ ಅಯ್ಯಪ್ಪನ ಬರಬೇಕಾದ್ರೂ ಪುಣ್ಯ ಮಾಡಿರ್ಬೇಕು ಅವನು. ಜನ್ಮಾಂತರದಲ್ಲಿ ಯಾರು ಪುಣ್ಯ ಮಾಡಿಲ್ವೋ ಅವನು ದೇವಾಲಯದ ಒಳಗೂ ಹೋಗಲ್ಲ, ನಾರಾಯಣನ ಸ್ಮರಣೆನೂ ಆಗಲ್ಲ, ನಾರಾಯಣನ ಕೀರ್ತನೆನೇ ಆಗಲ್ಲ ಅಂತಾರೆ. ನಖ್ಯ ಪುಣ್ಯಾವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನ. ಮೂಢರು ಅಂದರೆ ಅವಿವೇಕಿಗಳು, ಮೂರ್ಖರು. ಕುಟಿಲಾತ್ಮನ ಸಣ್ಣ ಬುದ್ಧಿ ಇರುವಂಥವ್ರು, ಕೆಟ್ಟ ಬುದ್ಧಿ ಇರುವಂಥವ್ರು, ದುರಾಚಾರಿಗಳು, ಆಸುರಿ ಬುದ್ಧಿ ಇರುವಂಥವ್ರು. ಅವರಿಗೆ ಭಗವಂತನ ಸ್ಮರಣೆನೂ ಆಗಲ್ಲ, ಭಗವಂತನ ನಂಬಿಕೆನೂ ಬರಲ್ಲ, ಭಗವಂತನ ಸ್ತುತಿನೂ ಮಾಡಲ್ಲ, ಭಗವಂತನ ಭಕ್ತಿನೇ ಬರಲ್ಲ ಅಂತಾರೆ. ಬ್ರಹ್ಮದೇವರು ಹೇಳಿದ ಮಾತಿದು. ಶ್ರೀಕೃಷ್ಣ ಮಹಾರ್ಣವದಲ್ಲಿ ಶ್ರೀಮದಾಚಾರ್ಯರದರ ವರ್ಣನೆ ಮಾಡ್ತಾರೆ.
ತಿರುವಾಭರಣ ನಮ್ಮಲ್ಲಿ ಹೇಗೆ ದೇವರಿಗೆ ಅಭಿಷೇಕ ಮಾಡಿದ ಮೇಲೆ ಅಲಂಕಾರ ಮಾಡುವಾಗ ಸಾಮಾನ್ಯವಾಗಿ ಗರ್ಭಗುಡಿಯನ್ನು ದ್ವಾರವನ್ನು ಮುಚ್ತೀವಿ. ಹಾಗೆ ಇಲ್ಲಿ ತಿರುವಾಭರಣವನ್ನು ಭಗವಂತನಿಗೆ ಧಾರಣೆ ಮಾಡ್ತಾ ಇದ್ದಾರೆ ಸ್ವಾಮಿಗೆ. ಇಷ್ಟು ಜನ ಭಕ್ತರು ಪಾಪ ಆನಂದ ಬಾಷ್ಪ ಸುರಿಸ್ಕೊಂಡು ಪಾದಯಾತ್ರೆಯಾಗಿ ಅದನ್ನು ಹಾಕೊಂಡು ತಗೊಂಡು ಬಂದಿದ್ದಾರೆ ನೋಡಿ. ಭಗವಂತ ಸ್ವೀಕಾರ ಮಾಡದೇ ಇರ್ತಾನೆಯೇ? ಅಹಂ ಭಕ್ತ ಪರಾಧೀನ, ಅದೇ ಆನಂದ ಅವನಿಗೆ, ಭಗವಂತನಿಗೆ. ಅವರು ಅಷ್ಟೇ ಸಂಭ್ರಮದಿಂದ ಭಕ್ತಿಯಿಂದ ತಂದಿದ್ದಾರೆ. ಇದನ್ನು ಭಗವಂತ ಧಾರಣೆ ಮಾಡ್ಕೋತಾನೆ. ಹೇಗೆ ನಮ್ಮ ಶ್ರೀನಿವಾಸ ದೇವರಿಗೆ ಆಭರಣಗಳು ಯಥೇಚ್ಛವಾಗಿ ನಮ್ಮ ಮೈಸೂರು ಕರ್ನಾಟಕದ ಮಹಾರಾಜರು ಬೇಕಾದಷ್ಟು ಒಡವೆಗಳು ಕೊಟ್ಟಿದ್ದಾರೆ, ಕೃಷ್ಣದೇವರಾಯ ಕೊಟ್ಟಿದ್ದಾನೆ, ಬೇಕಾದಷ್ಟು ಕೊಟ್ಟಿದ್ದಾನೆ. ಇಲ್ಲೂ ಕೂಡ ತ್ರಿವೇಂದ್ರಮಲ್ಲಿ ನೋಡ್ತೀವಿ, ಅನಂತ ಪದ್ಮನಾಭನಿಗೆ ಬೇಕಾದಷ್ಟು ಆಭರಣಗಳಿದೆ. ಹಿಂದಿನ ರಾಜ ಮಹಾರಾಜರು ಭಕ್ತರುಗಳು, ಸಾಮಾನ್ಯ ಭಕ್ತರುಗಳು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡ್ತಿದ್ರು ತಮ್ಮಲ್ಲಿದ್ದ ಸಂಪತ್ತನ್ನು. ಹಾಗೆ ಈ ಆಭರಣನ ಭಗವಂತನಿಗೆ, ಅವನಿಗೆ ಭಕ್ತಿಯೇ ಆಭರಣ, ಇಷ್ಟು ಭಕ್ತಿಯಿಂದ ತಂದಿದ್ದಾರೆ, ಅದನ್ನು ಸ್ವೀಕಾರ ಮಾಡ್ತಾನೆ ಭಗವಂತ. ಅವನಿಗೆ ಧಾರಣೆ ಮಾಡಿ ಹೆಚ್ಚಿನ ಅಂಶ ಈಗ makara jyothi ಕಾಣಿಸ್ಕೊಳ್ಳುವಂಥ ಸಂದರ್ಭ ಇದಾದ ಮೇಲೆ makara jyotiಯ ದರ್ಶನ ಆಗುತ್ತೆ ನಮಗೆ. ಹೆಚ್ಚಿನ ಅಂಶ ಇವರೆಲ್ಲ ಬರುವಾಗ ಆ ಪುಣ್ಯ ನದಿಯಾದಂಥ ಪಂಪಾ ನದಿಯಲ್ಲಿ ಸ್ನಾನ ಮಾಡಿರ್ತಾರೆ. ಅತ್ಯಂತ ಶ್ರೇಷ್ಠವಾದ್ದು ಪಂಪಾ ನದಿ. ಈ ಪೊನ್ನಂಬಲ ಮೇಡು ಗಿರಿಯಲ್ಲಿ ನೋಡಿ ಎಲ್ಲ ಅವರು ಅಭಿಮುಖವಾಗಿ ನಿಂತಿದ್ದಾರೆ. ಪೊನ್ನಂಬಲ ಗಿರಿ ಏನಿದೆ ಅಲ್ಲಿ ಮಕರ ವಿಳಕ್ಕು ಕಾಣಿಸ್ಕೊಳ್ಳುತ್ತೆ. ಸ್ವತಃ ಕರ್ಪೂರದ ಆರತಿಯನ್ನು ಅಲ್ಲಿ ಮಾಡ್ತಾರೆ. ಅದು 3 ಸಲ ಕಾಣಿಸ್ಕೊಳ್ಳುತ್ತೆ. ಯಾವ ಸಂದರ್ಭ ಅಂದರೆ ಮೇಲ್ಗಡೆ ಆಕಾಶದಲ್ಲಿ makara jyothi ಕಾಣುತ್ತೆ. ಆ ನಕ್ಷತ್ರ ದರ್ಶನವೇ ಒಂದು ಅದ್ಭುತ ಅದು.
ಸ್ವತಃ ಮಹಿಷಿಯನ್ನು ಸಂಹಾರ ಮಾಡಿದ ಮೇಲೆ ಮಣಿಕಂಠ ಕಂಠ ಅವನೇ ಅಯ್ಯಪ್ಪ. ಮಣಿಕಂಠ ಮಹಿಷಿಯನ್ನು ಸಂಹಾರ ಮಾಡಿದ ಮೇಲೆ ಯೋಗ ಮುದ್ರೆಯಲ್ಲಿ, ಚಿನ್ಮುದ್ರೆಯಲ್ಲಿ, ಯೋಗ ಪಟ್ಟಿಕೆಯಲ್ಲಿ ಕುಳಿತಿರೋ ಜಾಗ ಇದು. ಸ್ವತಃ ತಂದೆನೇ ಪಂಡಾಲ ರಾಜನೇ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತಾನೆ. ತನ್ನ ಪುತ್ರ ಇಲ್ಲಿ ಕೂತ್ಕೊಂಡ ಮೇಲೆ ಯೋಗಿಯಾಗಿ ಕುಳಿತು ಬಿಡ್ತಾನೆ. ಹಾಗಾಗಿ ಬಹಳ ವಿಶೇಷವಾದ್ದು. ಈ ಜಾಗದಲ್ಲೇ ಎಲ್ಲ ನಿಂತ್ಕೊಂಡು makara jyothi ದರ್ಶನ ಮಾಡೋದು. ಅದಕ್ಕೆ ಪಂದಾಲ
ಇನ್ನೊಬ್ಬರಿಗೆ ಸಹಾಯ ಮಾಡುವ ಮೂಲಕ ಅಪರಿಚಿತರ ಮನಸ್ಸಲ್ಲೂ ಮನೆ ಮಾಡುತ್ತೇವೆ. ಸ್ವಾಗತಿಸಿ, ಆ ಸ್ವಾಗತವನ್ನು ಸಂಭ್ರಮಿಸುತ್ತೇವೆ. Mansion House package drinking water.
ಉಪವಾಸವನ್ನು ಮಾಡಿ ಆಭರಣ ಮುಟ್ಟಬೇಕು, ತರಬೇಕಾದವ್ರಿಗೂ ನಮ್ಮಲ್ಲಿ ಹೇಗೆ ಬೆಂಗಳೂರು ನಗರದಲ್ಲಿ ಕರಗ ತಗೊಂಡು ಹೋಗೋ ನಿಷ್ಠೆಯಿಂದ ಇರಬೇಕು, ಅವನಿಗೂ ಅನೇಕ ರೀತಿಯ ನಿಯಮಗಳಿದೆ. ಆ ನಿಯಮ ಪಾಲಿಸಿ ಬರಬೇಕು. ಇವ್ರಿಗೂ ಕೆಲವು ನಿಯಮಗಳಿದೆ. ಆ ತಿರು ಆಭರಣ ಹೊತ್ಕೊಂಡು ಬರ್ಬೇಕಾದ್ರೆ ಕೆಲವು ನಿಯಮನ ಪಾಲನೆ ಮಾಡ್ಕೊಂಡು ಬರಬೇಕು. ಹಾಗೆ ಈ ಥರ ಆಭರಣ ಮತ್ತು ಪೂಜಾ ಸಾಮಗ್ರಿಗಳೆಲ್ಲ ಅಲ್ಲಿಂದ ಬರುತ್ತೆ. ಅದು ಪಂದಾಲ ರಾಜನ ಮನೆತನದಿಂದ ಈಗಲೂ ತರ್ತಾರೆ. ಯಾಕೆಂದರೆ ಮಹಿಷಿ ಕೇಳಿಕೊಂಡಿದ್ದೆ, ಹರಿಹರರ ವೀರ್ಯದಿಂದ ನನ್ನ ಶತ್ರು ಹುಟ್ಟಲಿ, ಹರಿಹರರ ವೀರ್ಯದಿಂದ ಹುಟ್ಟಬೇಕು ಅಂತ ಏನೋ ವಿಚಿತ್ರವಾಗಿ ಕೇಳ್ಕೊಳ್ತಾಳೆ. ಹಾಗಾಗಿ ಇದಾಗಿದ್ದು ಅಂತ ನಾವು ನೋಡ್ತೀವಿ. ಸ್ವತಃ ಮಹಿಷಿ ವಧೆಯ ಜಾಗನ ಕಲಕಟ್ಟಿ ಅಂತಾರೆ. ಕಲಕಟ್ಟಿ ಅನ್ನೋದು ಮಹಿಷಿಯನ್ನು ಮರ್ದನ ಮಾಡಿದಂಥ ಜಾಗ ಅಯ್ಯಪ್ಪ ಸ್ವಾಮಿ ಆ ಜಾಗದಲ್ಲಿ. ಯಾಕೆಂದರೆ ಪಾಂಡದೇಶದ ರಾಜನ ಸನ್ನಿಧಾನ ಇವೆಲ್ಲ ವಿಶೇಷವಾಗಿ ಅಂಥ ಒಂದು ಮಹಾಸನ ಪುಣ್ಯಕ್ಷೇತ್ರ. ನಾವು ನೋಡ್ತಿರೋ ಜಾಗವೇ ಪುಣ್ಯಕ್ಷೇತ್ರ, ಬಹಳ ವಿಶಿಷ್ಟವಾದಂಥ ಜಾಗ. ನಮ್ಮಲ್ಲಿ ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಅಪಾರ ಮಹಿಮ ಶ್ರೀ ಪುರಂದರ ವಿಠಲನ ಉಪಾಯದಿಂದಲೇ ನೆನೆ ಮನವೇ.
ನೀನು ಭಗವಂತ ನೆನೆಸ್ಬೇಕಾದ್ರೆ ಏನಾದ್ರು ಉಪಾಯ ಮಾಡ್ಕೋ. ನೋಡಿ, ಇದೆಲ್ಲ ಉಪಾಯಗಳು. ನಾವು ಬೇರೆ ಬೇರೆ ದೇವತೆಗಳಿದೆ ಅಂತ ಹೀಗೆ ಭಾವಿಸಬಾರ್ದು. ಎಲ್ಲ ದೇವತೆಗಳು ಅಂತರ್ಯಾಮಿಯಾಗಿ ಭಗವಂತ ಇದ್ದಾನೆ. ನಮಗೆ ಹೆಚ್ಚು ದೇವತೆಗಳಿರ್ಬೋದು, ಹೆಚ್ಚು ಹಬ್ಬಗಳಿರ್ಬೋದು, ಹೆಚ್ಚು ಭಾಷೆಗಳಿರ್ಬೋದು, ಹೆಚ್ಚು ಸಂಪ್ರದಾಯಗಳಿರ್ಬೋದು, ಹೆಚ್ಚು ಆಚರಣೆ ಇರ್ಬೋದು. ಆದರೆ ವೈವಿಧ್ಯತೆಯಲ್ಲಿ ಏಕತೆ ಇದೆ ನಮ್ಮಲ್ಲಿ ಭಾರತದಲ್ಲಿ. ಗುರಿ ಎಲ್ಲದೂ ಒಂದೇ, ನಾರಾಯಣ ಒಬ್ಬನೇ, ಶಿವ ಒಬ್ಬನೇ, ಗುರಿಯಲ್ಲಿ ಎಲ್ಲದೂ ಒಂದೇ ಇದೆ. ಭಗವಂತನ ಅನುಗ್ರಹ ನಾವು ಪಡಿಬೇಕು ಅಂತ. ಸಾಮಾನ್ಯವಾಗಿ ಯಾರೇ ಮತೀಯರಾಗಲಿ, ಯಾವುದೇ ಸಂಪ್ರದಾಯ, ಯಾರೇ ದೇಶದಲ್ಲಾಗಲಿ ನಮಗೆ ಆನಂದ ಬೇಕು ಅಂತ ಇಷ್ಟಪಡ್ತಾರೆ. ಆನಂದ ಯಾರು? ಭಗವಂತನೇ. ವೇದ ಹೇಳುತ್ತೆ ಸಯೇಕೋ ಆನಂದ. ಆನಂದ ಯಾರು? ಭಗವಂತನೇ. ನೋಡಿ, ಇಷ್ಟು ಜನ ನಿಂತಿದ್ದಾರೆ, ಅವ್ರಿಗೆ ಯಾವ ಕಷ್ಟನೂ ಗೊತ್ತಾಗ್ತಾ ಇಲ್ಲ. ಅವರು ಒಂದೇ ತದೇಕ ಚಿತ್ತದಿಂದ ಭಗವದ್ ದರ್ಶನ ಆಗುತ್ತೆ. ಜ್ಯೋತಿ ರೂಪದಲ್ಲಿ ಭಗವಂತ ದರ್ಶನ ಕೊಡ್ತಾನೆ. ಇಷ್ಟೇ ಅವ್ರ ಮನಸ್ಸಿನಲ್ಲಿ. ನೋಡಿ, ಬಾಗಿಲು ತೆಗೆದ್ರೀಗ ಎಲ್ಲ ದರ್ಶನ ಮಾಡಿ. ಜ್ಯೋತಿಯ ರೂಪದಲ್ಲಿ ಭಗವಂತನ ದರ್ಶನ ಆಗೋದು ಒಂದೇ ಅವ್ರ ಮನಸ್ಸಿನಲ್ಲಿರೋದು, ಇನ್ನೇನು ಹಿನ್ನೆಲೆ ಬೇಡ ಅವ್ರಿಗೆ. ಆ ದರ್ಶನ ಆಯಿತು ಅಂದರೆ ನಾವು ಧನ್ಯರಾದ್ವಿ ಅಂತ ನಾವು ಅದನ್ನೇ ನಿರೀಕ್ಷೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿರುವಂಥ ಅನೇಕ ನ್ಯೂನತೆಗಳ ಭಗವಂತ ದೂರ ಮಾಡಲಿ. ಒಂದಲ್ಲ ಒಂದು ದಿವಸ ಸ್ವಪ್ನದಲ್ಲಾದರೂ ಭಗವದ್ ದರ್ಶನ ನಮಗೆಲ್ಲ ಆಗಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀರಾಮಚಂದ್ರ ಕಾಡಿಗೆ ಹೋಗೋಕ್ಕೆ ಮುಂಚೆ ಕೈ ಕೈಗೊಂದು ಮಾತು ಹೇಳ್ತಾನೆ, ನಾಹಂ ಅರ್ಥಪರೋ ದೇವಿ ಕೇವಲಂ ಧರ್ಮಮಾಶ್ರಿತ. ಅಮ್ಮ ಕೈಕೈಯೇ, ನಾನು ಸಂಪತ್ತಿಗೆ, ಆಡಳಿತಕ್ಕೆ, ಅಧಿಕಾರಕ್ಕೆ ಆಸೆ ಪಡೋನಲ್ಲಮ್ಮ, ಕೇವಲಂ ಧರ್ಮಮಾಶ್ರಿತ, ನನಗೆ ಧರ್ಮ ಮುಖ್ಯ ಅಂತಾನೆ ರಾಮಚಂದ್ರ. ಇದು ನಮ್ಮ ಧರ್ಮದ ಭೂಮಿ, ಇದು ನಮ್ಮ ಇಡೀ ಅದಕ್ಕೆ ಹೇಳಿದ್ದು ಬಹಳ ವಿಶೇಷವಾದ. ಉತ್ತರಂ ಯಸ್ ಸಮುದ್ರಸ್ಯ ಹಿಮಾದ್ರಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಉತ್ತರದಲ್ಲಿ ಹಿಮಾಲಯ, ದಕ್ಷಿಣದಲ್ಲಿ ಸಮುದ್ರವನ್ನು ಹೊಂದಿರುವಂಥ ಭೂಮಿಗೆ ಭಾರತಂ ನಾಮ. ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮರಾಜಶ್ರೀ ರತ್ನಾಢ್ಯಾಂ ಒಂದೇ ಭಾರತ ಮಾತರಂ. ನಮ್ಮ ಋಷಿಮುನಿಗಳು ಸ್ತೋತ್ರ ಮಾಡ್ತಿದ್ದೇನು ನೋಡಿ. ಅಲ್ಲಿ ಧರ್ಮದರ್ಶಿಗಳು, ಮುಖ್ಯಾಧಿಕಾರಿಗಳು ಅಲಂಕಾರಯುಕ್ತನಾದಂಥ ಅಯ್ಯಪ್ಪನ ದರ್ಶನ ಮಾಡ್ತಾ ಇದ್ದಾರೆ. ಆ ಶಬರಿ ಪೀಠದಲ್ಲಿ ಕುಳಿತಿರುವಂಥ, ಯೋಗ ಪಟ್ಟಿಕೆಯಲ್ಲಿ ಕುಳಿತಿರುವಂಥ ಆ ಸ್ವಾಮಿಯ ದರ್ಶನ ಮಾಡ್ತಾ ಇದ್ದಾರೆ. ಅವರ ಸೌಭಾಗ್ಯ, ನಮಗೂ ಆ ದರ್ಶನ ತೋರಿಸಲಾಗತ್ತೆ. ಅವರೆಲ್ಲ ದರ್ಶನ ಮಾಡ್ತಾ ಇದ್ದಾರೆ, ಅವರನ್ನು ನಾವು ಸದ್ಯಕ್ಕೆ ನೋಡ್ತಾ ಇದ್ದೀವಿ. ಆ ಕಡೆ ಭಾಗದಲ್ಲಿ ಎಲ್ಲರೂ ಕೂಡ ಹೊನ್ನಂಬಲ ಮೇಡು ಕಡೆಗಿದ್ದಾರೆ ನೋಡಿ. 18 ಮೆಟ್ಟಲು ದರ್ಶನ ಆಗ್ತಾ ಇದೆ ನಮಗೆ. ಆ ಮೆಟ್ಟಲು ನೋಡೇ ಆನಂದ ಪಡಬೇಕು ನಾವು. ಆನಂದವಾಗಿ ಎಷ್ಟು ವೈಭವ ಕಾಣ್ತಾ ಇದೆ ನೋಡಿ.
ಹಾಂ, ಕ್ಯಾಮ್ರಾಗಳೆಲ್ಲ ದೃಷ್ಟಿ ಪನ್ನಂಬಲ ಮೇಡ್ ಕಡೆಗೆ ಕ್ಯಾಮ್ರಾನೆಲ್ಲ ಅಭಿಮುಖವಾಗಿ ಮಾಡಿದ್ದಾರೆ. ಯಾವಾಗ makara jyothi ಕಾಣುತ್ತೋ ಅಂತ ನಾವು ಸದ್ಯಕ್ಕೆ ನಿರೀಕ್ಷೆ ಮಾಡ್ತಾ ಇರೋಣ. ನಮ್ಮ ಚಂದನ ವಾಹಿನಿ ಮುಖಾಂತರ ನಮಗೂ ಇದೊಂದು ಸವಲತ್ತು, ಮನೆಯಲ್ಲೇ ಕೂತ್ಕೊಂಡು ಈ ಒಂದು ಮಕರ ವಿಳಕು ನೋಡೋವಂಥ ಅವಕಾಶ. ಎಲ್ಲ ಕೂಗ್ತಾ ಇದ್ದಾರೆ, ನೋಡ್ತಾ ಇರಿ, ನಮಗೂ ಆ ದೃಶ್ಯವನ್ನು ತೋರಿಸ್ತಾರೆ. ನೋಡಿ, ನೀವು ನೋಡಿ, ಆ ನಕ್ಷತ್ರ ಕಾಣ್ತಾ ಇದೆ, ನಕ್ಷತ್ರ ಕಾಣ್ತಾ ಇದೆ, ನೋಡಿ ನೋಡಿ. ಸ್ವಾಮಿಯೇ ಶರಣಮಯ್ಯಪ್ಪ. ಭಗವಂತ ಎಲ್ರಿಗೂ ಅನುಗ್ರಹ ಮಾಡಲಿ. ಇದೆಲ್ಲ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಇದು. ಎಲ್ಲ ಭಕ್ತರಿಗೂ ಸ್ವಾಮಿ ದರ್ಶನ ಕೊಡ್ತಾ ಇದ್ದಾನೆ. ಭಗವಂತನಿಗೆ ಏನು ಆನಂದ ಅಂದರೆ ಭಕ್ತರ ಆನಂದವೇ ಆನಂದ. ನೋಡಿ, ಮತ್ತೆ ತೋರಿಸುತ್ತೆ, ನೋಡ್ತಾ ಇರಿ. ಆಕಾಶ ಕತ್ಲೆಯಲ್ಲಿ ಕಾಣ್ತಾ ಇದೆ, ನೋಡ್ತಾ ಇದೆ, ನೋಡಿ ನೋಡಿ ನೋಡಿ, ಎಲ್ಲ ಕೈ ಚಾಚಿ ತೋರಿಸ್ತಾ ಇದ್ದಾರೆ. ನಾವು ಇನ್ನಿಲ್ಲೇ ದರ್ಶನ ಮಾಡೋಣ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ನೋಡಿ, ಮಸ್ಕು ಮಸ್ಕ ಕಾಣ್ತಾ ಇದೆ. ಮುಖ್ಯ ಅರ್ಚಕರು ತಂತ್ರಿಗಳಲ್ಲಿ ಅವರಿಗೆಲ್ರಿಗೂ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ತಾಳೆ ಹೂವನ್ನು ಕೊಡ್ತಾ ಇದ್ದಾರೆ. ನಾವು ಅನೇಕ ವ್ರತಗಳು ಮಾಡದೇ ಹೋದರೂ ಕೂಡ ಯಾರ್ಯಾರು ವೀಕ್ಷಣೆ ಮಾಡ್ತಾ ಇದ್ದೀವಿ, ಇದು ನೋಡೋದೇ ಒಂದು ವ್ರತ ನಮಗೆ. ಆ ಭಕ್ತಾದಿಗಳನ್ನು ನೋಡೋದೇ ಒಂದು ವ್ರತ. ಇಷ್ಟು ಸಮಯ ನಾವು 1.5 ಗಂಟೆ 2 ಗಂಟೆ ಕೂತ್ಕೊಂಡು ಇದಕ್ಕಾಗಿ ಸಮಯ ಯಾರು ಕೊಟ್ಟಿದ್ದೀವೋ ಭಗವಂತ ಖಂಡಿತ ನಮಗೂ ಅನುಗ್ರಹ ಮಾಡ್ತಾನೆ. ನಮ್ಮ ಚಂದನವಾಹಿ ಮುಖಾಂತರ ನೀವೆಲ್ಲ ದರ್ಶನ ಮಾಡ್ತಾ ಇದ್ದೀರಿ. ಯಾರ್ಯಾರು ದರ್ಶನ ಮಾಡ್ತಿದ್ರೋ ಸ್ವಾಮಿ ಶರಣ ಅಯ್ಯಪ್ಪನ ಸಂಪೂರ್ಣ ಅನುಗ್ರಹ ಆಗಲಿ, ಹರಿಹರರ ಅನುಗ್ರಹ ನಮ್ಮೆಲ್ರಿಗೂ ಆಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಾವು ಆಗಲೇ ಹೇಳಿದಾಗೆ ನಾವು ಭಾರತದಲ್ಲಿ ಹುಟ್ಟಿರೋದೇ ಒಂದು ವಿಶೇಷ. ಪೃಥಿವ್ಯಾಂ ಭಾರತಂ ವರ್ಷಂ ಕರ್ಮಭೂಮಿರ್ ಉದಾಹೃತ ಜಾಂಬವೇ ಭಾರತಂ ವರ್ಷಂ ತೀರ್ಥಂ ತ್ರೈಲೋಕ ವಿಶ್ರುತಂ. ಬ್ರಹ್ಮಾಂಡ ಪುರಾಣ ಶ್ಲೋಕ ಅದು.
ಮೂರು ಲೋಕದಲ್ಲೂ ಊರ್ಧ್ವಲೋಕ, ಪೃಥ್ವಿಲೋಕ, ಪಾತಾಳ ಲೋಕದಲ್ಲಿ ಕೊಂಡಾಡ್ತಾರಂತೆ. ಭಾರತ ಅಂದರೆ ತೀರ್ಥ ಅಂತ. ಇಡೀ ಭಾರತವೇ ತೀರ್ಥಕ್ಷೇತ್ರ. ನಾವು ಎಲ್ಲೆಲ್ಲಿದ್ದೀವಿ, ಯಾವ್ಯಾವ ಊರಲ್ಲಿದ್ದೀವಿ, ಯಾವ ಮನೇಲಿದ್ದೀವಿ, ಅದು ತೀರ್ಥಕ್ಷೇತ್ರವೇ. ನಾವೇನು ಬೇರೆ ಅಲ್ಲ. ಭಾರತದ ಯಾವುದೇ ಭಾಗದಲ್ಲಿರಿ ಅದು ತೀರ್ಥಕ್ಷೇತ್ರನೇ. ಆ ಮಣ್ಣನ್ನು ಕಣ್ಗೊತ್ಕೊಂಡ್ರೆ ಸಾಕು. ವಿವೇಕಾನಂದರು ಹೇಳುತ್ತಾರೆ, ನಿನ್ನ ಪಾದರಕ್ಷೆಯನ್ನು ಬಿಸಾಕು, ನಿನ್ನ ಚಪ್ಪಲಿಯನ್ನು ಬಿಸಾಕು, ಕೆಳಗಡೆ ಭೂಮಿಯನ್ನು ಕಣ್ಗೊತ್ಕೋ. ಸಮುದ್ರ ವಸನೇ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ಅಮ್ಮ ಕಣ್ಗೊತ್ಕೋ ಅದನ್ನು, ಪಾದ ಧೂಳಿಯನ್ನು ಅಂತ ಹೇಳ್ತಾರೆ. ಅದಕ್ಕೆ ನಮ್ಮಲ್ಲಿ ಹೇಳೋದು ಮಾತಾ ಪೃಥ್ವಿ ಪುತ್ರೋಹಂ ಪೃಥಿವ್ಯಾಹ, ಋಗ್ವೇದದ ಮಂತ್ರ ಅದು. ಇಡೀ ಪೃಥ್ವಿನೇ ಮಾತೆ. ಇದು ಕೇವಲ ಭಾರತಕ್ಕಲ್ಲ, ಇಡೀ ವಿಶ್ವವೇ. ಗ್ಲೋಬ್ ಏನಿದೆ ಭೂಮಿ, ಆ ಭೂಮಿನೇ ನಮಗೆ ತಾಯಿ. ಮಾತಾ ಪೃಥ್ವಿ ಪುತ್ರೋಹಂ ಪೃಥಿವ್ಯಾಹ, ಆ ತಾಯಿಯ ಮಕ್ಕಳು ನಾವೆಲ್ಲ, ಎಲ್ಲ ದೇಶದ ಮಕ್ಕಳು ಆ ಪೃಥ್ವಿಗೆ ಮಕ್ಕಳು ನಾವೆಲ್ಲ. ಆ ಭೂಮಿಯೇ ತಾಯಿ ಅನ್ನುವಂಥ ಕಾನ್ಸೆಪ್ಟ್ ಇರುವಂಥ ರಾಷ್ಟ್ರ ನಮ್ಮ ಭಾರತ, ನಮ್ಮ ವೇದದ ಮಂತ್ರ. ಇವೆಲ್ಲವೂ ಅದಕ್ಕೆ ಉದಾಹರಣೆ. ಭಾರತದ ಮೂಲೆ ಮೂಲೆಗಳ.